Good evening friends, ಇವತ್ತು ನಾವು ಒಂದು ಮುಖ್ಯ ವಿಷಯದ ಬಗ್ಗೆ ಮಾತನಾಡೋಣ. ನ್ಯೂರಾಲಜಿಕಲ್ ಡಿಸಾರ್ಡರ್ ಅಂದರೆ ಮೆದುಳು ಮತ್ತು ನರ ವ್ಯವಸ್ಥೆಯ ತೊಂದರೆಗಳು. ಈ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ತಲೆ ಸುತ್ತುವುದು, ಸಡನ್ ತಲೆನೋವು ಅಥವಾ ಆಗಾಗ ಮೆಮೊರಿ ಬ್ಲಾಕ್ ಆಗುವುದು, ಇದನ್ನು ಅಷ್ಟು ಸೀರಿಯಸ್ ಅಲ್ಲ ಅಂತ ನೆಗೆಟಿವ್ ಮಾಡಬೇಡಿ. ಇದು ಬ್ರೈನ್ ರಿಲೇಟೆಡ್ ಸಮಸ್ಯೆ ಮೊದಲ ಸೂಚನೆ ಆಗಿರಬಹುದು. ಎರಡನೇ ಲಕ್ಷಣ ಬಂದ್ಬಿಟ್ಟು ಕೈ ಕಾಲುಗಳಲ್ಲಿ ಜಡಿತ, ನಮ್ನೆಸ್ ಅಥವಾ ದುರ್ಬಲತೆ, ವೀಕ್ನೆಸ್, ಸ್ಟ್ರೋಕ್ ಅಥವಾ ನರ್ವ್ ಡ್ಯಾಮೇಜ್ ಆರಂಭದ ಸಿಗ್ನಲ್ ಆಗಿರಬಹುದು. ಮೂರನೇ ಲಕ್ಷಣ ಸ್ಪೀಚ್ ಪ್ರಾಬ್ಲಮ್, ಅಂದರೆ ಮಾತು ಅಡ್ಡಿ ಬರುವುದು, ವರ್ಡ್ಸ್ ಕ್ಲಿಯರ್ ಆಗಿ ಬರದೇ ಇರುವುದು ಅಥವಾ ಸಡನ್ ಕನ್ಫ್ಯೂಷನ್, ಇದು ಕೂಡ ಒಂದು ನ್ಯೂರಾಲಜಿಕಲ್ ಡಿಸಾರ್ಡರ್ ಇಂಡಿಕೇಶನ್ ಆಗಬಹುದು. ಇಂತಹ ಲಕ್ಷಣಗಳು ಕಂಡು ಬಂದಾಗ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಬೇಗ ಡಿಟೆಕ್ಟ್ ಮಾಡಿದ್ರೆ ಟ್ರೀಟ್ಮೆಂಟು ಈಸಿ ಆಗುತ್ತೆ, ಹೆಲ್ತ್ ಸೇಫ್ ಆಗಿರುತ್ತೆ. ಹೆಲ್ತ್ ಟಿಪ್: ಬ್ಯಾಲೆನ್ಸ್ ಡಯಟ್ ತಿನ್ನಿ, ನಿಯಮಿತ ಎಕ್ಸಸೈಸ್ ಮಾಡಿ, ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್ ಅವಾಯ್ಡ್ ಮಾಡಿ ಮತ್ತು ಇಯರ್ಲಿ ಹೆಲ್ತ್ ಚೆಕಪ್ ತಪ್ಪದೇ ಮಾಡಿ. ನಿಮ್ಮ ಮೆದುಳು ಮತ್ತು ನಿಮ್ಮ ಹೆಲ್ತ್, ನಿಮ್ಮ ಫ್ಯೂಚರ್ ಗಮನ ಕೊಡಿ. ಅದರ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.